ಕಳೆದ ಹಲವು ಸಮಯಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆ, ಅತಿವೃಷ್ಟಿ ಇವೆಲ್ಲದರ ಕುರಿತಾಗಿ ಇದೊಂದು ರೀತಿ ಸಮಾಧಾನಕರ ರೀತಿಯಲ್ಲಿ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಳೆ ಹರಿಯಲಿ, ಮಳೆ ಸುರಿಯಲಿ ಎಂದು ಉಡುಪಿಯ ಅನಂತೇಶ್ವರ ಸನ್ನಿಧಿಯಲ್ಲಿ ಚಿತ್ರಾನ್ನ ಸೇವೆಯನ್ನು ಸಮರ್ಪಿಸಲಾಯಿತು. ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರ ನೇತೃತ್ವದಲ್ಲಿ ಹಾಗೂ ಇತರ ಸಂಘ ಸಂಸ್ಥೆಗಳು ಸೇರಿಕೊಂಡು ಅನಂತೇಶ್ವರನ ಸನ್ನಿಧಿಯಲ್ಲಿ ಈ ವಿಶಿಷ್ಟ ಸೇವೆಯನ್ನು ಸಮರ್ಪಿಸಲಾಯಿತು.
ನಮ್ಮ ಗುರುಕುಲ ಎದುರು ಒಂದು ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೋಭವ ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೋಭವ ಸುಖಾನ ಕಾಪಾಡಲು ದೇವರ ಮುಲ್ಪ ಲೋಕದ ಅನುಗ್ರಹ ನಮ್ಮ ನಮ್ಮ ಊರದ
ಉಡುಪಿ ಅನಂತೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲಿ ಎಲ್ಲ ನಾಗರಿಕರು ಸೇರಿ ಭಕ್ತರು ಸೇರಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ಲೋಕದಲ್ಲಿ ಅತಿವೃಷ್ಟಿಯಿಂದ ಆಗತಕ್ಕಂತಹ ಅನಾಹುತಗಳು ಏನಿದೆ ಅದೆಲ್ಲ ನಿಲ್ಲಬೇಕು. ದೇವರ ಕೃಪೆಯಿಂದ ಎಲ್ಲ ಜನರಿಗೂ ಕೂಡ ಒಂದು ಶಾಂತಿ ನೆಮ್ಮದಿ ಸಿಗಬೇಕು ಎಂಬ ಪ್ರಾರ್ಥನೆಯನ್ನು ನಮ್ಮ ನಿತ್ಯಾನಂದ ಒಳಕಾಡು ಅವರ ನೇತೃತ್ವದಲ್ಲಿ ನಾವು ಇವತ್ತು ಸಲ್ಲಿಸಿದ್ದು. ಅದರ ಪ್ರಯುಕ್ತ ಅನಂತೇಶ್ವರ ದೇವರಿಗೆ ಸಂಪ್ರದಾಯದಂತೆ ಚಿತ್ರಾನ್ನ ಸಮರ್ಪಣೆಯನ್ನು ಕೂಡ ನಾವು ಮಾಡಿದ್ದೇವೆ. ಈ ವೃಷ್ಟಿಯಿಂದ ಇದು ಜಗತ್ತಿಗೆ ಏನು ಹಾನಿಯಾಗಬಾರದು. ಅನಂತೇಶ್ವರ ದೇವರು ವೃಷ್ಟಿ ದೇವರು ಅಂತ ಹೇಳಿ ಪ್ರಸಿದ್ಧರಾಗಿದ್ದಾರೆ. ಇಲ್ಲಿ ಬಂದು ಚಿತ್ರಾನ್ನ ಸಮರ್ಪಣೆ ಮಾಡಿದರೆ ಅತಿವೃಷ್ಟಿಯು ಕಡಿಮೆ ಆಗ್ತದೆ. ಅದೇ ರೀತಿ ಸಿಯಾಳ ಅಭಿಷೇಕ ಮಾಡಿದರೆ ಆವಾಗ.